ನಾನು ಹೇಳಿದ್ರೆ ನೀವು ಇದನ್ನ ನಂಬೋದಿಲ್ಲ. ಟ್ವೆಲ್ತ್ ಜೂನ್ ಆ ದಿನ ಅಹಮದಾಬಾದ್ ನಲ್ಲಿ ಕ್ರಾಶ್ ಆಗಿರುವ ಪ್ಲೇನ್ ಫೋಟೋ ಇದು. ಈ ತರಹದ same photo mid day news paper ನಲ್ಲಿ ಫ್ರಂಟ್ ಪೇಜ್ ನಲ್ಲಿ ಪ್ರಿಂಟ್ ಆಗಿದೆ ಅಂಡ್ ಅದರ ಮೇಲೆ ಏರ್ ಇಂಡಿಯಾ ಅಂತ ಬರೆದಿದೆ. ಆ ನ್ಯೂಸ್ ಪೇಪರ್ ಕೂಡ ಅದೇ ಡೇಟ್, ಅಂದರೆ ಟ್ವೆಲ್ತ್ ಜೂನ್ ಮಾರ್ನಿಂಗ್. ಅದಕ್ಕಿಂತ ಸರ್ಪ್ರೈಸಿಂಗ್ ಆಗುವ ವಿಷಯ ಏನು ಅಂದ್ರೆ, first December twenty twenty four ನಲ್ಲಿ ಚೌಧರಿ ಅನ್ನುವ ವ್ಯಕ್ತಿ ತನ್ನ ಫೇಸ್ಬುಕ್ ಪೋಸ್ಟ್ ನಲ್ಲಿ twelfth June twenty twenty five ನಲ್ಲಿ ಇಂಡಿಯಾದಲ್ಲಿ ಗುಜರಾತ್ ರಾಜ್ಯದಲ್ಲಿ ಅಹಮದಾಬಾದ್ ನಗರದಲ್ಲಿ ಒಂದು ಪ್ಲೇನ್ ಕ್ರಾಶ್ ಆಗತ್ತೆ, ಅದು ಕೂಡ ಮಧ್ಯಾಹ್ನದ ಟೈಮ್ ನಲ್ಲಿ ಅಂತ ಎಕ್ಸಾಕ್ಟ್ ಆಗಿ ಪೋಸ್ಟ್ ಮಾಡಿದ್ದಾನೆ. ಅರೆ, ಇಷ್ಟು ಎಕ್ಸಾಕ್ಟ್ ಆಗಿ ಆತನಿಗೆ ಹೇಗೆ ಗೊತ್ತು ಆತರ ಆಗತ್ತೆ ಅಂತ? ಇನ್ನೊಬ್ಬ ವ್ಯಕ್ತಿ ಕೂಡ ರೀಸೆಂಟ್ ಆಗಿ ಪ್ಲೇನ್ ಕ್ರಾಶ್ ಆಗಿ ಅದರಲ್ಲಿ ಒಬ್ಬ ಫೇಮಸ್ ವ್ಯಕ್ತಿ ಸತ್ತು ಹೋಗುತ್ತಾನೆ ಅಂತ ಬರೆದಿದ್ದಾನೆ. ಈ ಪೋಸ್ಟ್ ಗೆ ತಕ್ಕಂತೆ ಈ ಪ್ಲೇನ್ ಕ್ರಾಶ್ ನಲ್ಲಿ ಗುಜರಾತ್ ನ ಎಕ್ಸ್ ಸಿಎಂ ವಿಜಯ್ ರೂಪಾನಿ ಅವರು ಸತ್ತು ಹೋಗಿದ್ದಾರೆ. ಇನ್ನೊಂದು ವಿಷಯ ಏನು ಅಂದ್ರೆ, ರೂಪಾನಿ ಅವರು ತಮ್ಮ ಹತ್ತಿರ ಇರುವ ಬೈಕ್ ಮತ್ತು ಕಾರ್ ನಂಬರ್ ಎಲ್ಲವೂ ಕೂಡ ಟ್ವೆಲ್ ಜೀರೋ ಸಿಕ್ಸ್ ಅನ್ನುವ ನಂಬರ್ ಅನ್ನ ಸ್ಪೆಸಿಫಿಕ್ ಆಗಿ ಇಟ್ಟುಕೊಂಡಿದ್ರು. ಅದು ತಮ್ಮ ಒಂದು ಲಕ್ಕಿ ನಂಬರ್ ಅಂತ ಕೂಡ ಅನ್ನುತ್ತಿದ್ರು. ಕೋ ಇನ್ಸಿಡೆಂಟ್ ಏನು ಅಂದ್ರೆ, ಅವರ ಡೆತ್ ಕೂಡ ಟ್ವೆಲ್ತ್ ಜೂನ್ ಅಂದರೆ ಟ್ವೆಲ್ ಜೀರೋ ಸಿಕ್ಸ್ ಗೆ ಆಗಿದೆ. ನಿಜವಾಗ್ಲೂ ಇದೆಲ್ಲ ಕೋ ಇನ್ಸಿಡೆನ್ಸ್ ಅಥವಾ ಬೇರೆ ಏನಾದ್ರೂ ಇದೆಯಾ? ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಬಾಕ್ಸ್ ನಲ್ಲಿ ಕಾಮೆಂಟ್ ಮಾಡಿ.